ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರೊಬ್ರು ಭಾರತೀಯ ಜನತಾ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇರೋದು ಅಥವಾ ಬಿಟ್ಟು ಹೋಗೋದಕ್ಕೆ ಯೋಜನೆಯನ್ನ ಹಾಕೊಂಡಿದ್ದಾರ? ಒಂದು ಬಂಡಾಯ ಆರಂಭ ಆಯ್ತಾ? ಮತ್ತೊಮ್ಮೆ ಬಂಡಾಯ ಆರಂಭ ಆಯ್ತಾ ಭಾರತೀಯ ಜನತಾ ಪಕ್ಷದಲ್ಲಿ? ಒಂದ್ ರೌಂಡ್ ಈಶ್ವರಪ್ಪನ ಬಂಡಾಯ ಆಯ್ತು, ಮತ್ತೆ ಸಿಟಿ ರವಿ ಇರ್ಬೋದು, ಮತ್ತೆ ಇವರೆಲ್ಲರನ್ನೂ ಕೂಡ ಒಂದ್ ರೀತಿ ಒಳೇಟನ್ನ ಕೊಡುವ ಮುಖಾಂತರ ಭಾರತೀಯ ಜನತಾ ಪಕ್ಷವನ್ನ ಈ ಬಾರಿ ಮೊದಲ ಹಂತದ ಚುನಾವಣೆಯಲ್ಲಿ 6ರ ಗಡಿಯನ್ನ ದಾಟಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಈ ಎರಡನೇ ಹಂತದ ಚುನಾವಣೆಯಲ್ಲೂ ಕೂಡ ಅದೇ ಆಟ ಆರಂಭ ಆಯ್ತಾ? ಅದೇ ರೀತಿ ಆಗ್ತಾ ಇದೆಯಾ ಭಾರತೀಯ ಜನತಾ ಪಕ್ಷದಲ್ಲಿ? ಬಂಡಾಯದ ಬೇಗುದಿ ಮತ್ತೊಮ್ಮೆ ಆರಂಭ ಆಗಿದೆಯಾ? ಎಸ್ ವೀಕ್ಷಕರೇ, ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತೀನಿ. ಯಾರು ಬಂಡಾಯ ಎದ್ದಿದ್ದಾರೆ, ಯಾಕೆ ಬಂಡಾಯವನ್ನ ಹೇಳ್ತಿದ್ದಾರೆ, ಇದರಿಂದ ಯಾರಿಗೆ ಸಮಸ್ಯೆ ಆಗುತ್ತೆ, ಎಲ್ಲವನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಬಂಡಾಯ ಬೇಗುದಿ ಆರಂಭ ಆಗಿದೆ. ಅದರಲ್ಲೂ ಕಳೆದ ಬಾರಿ ಮಂತ್ರಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ, ಬಿಜೆಪಿ ಗವರ್ನಮೆಂಟ್ ಇದ್ದಾಗ ಏನು ಅವರಿಗೆ ಹಿಂಸೆಯನ್ನ ಕೊಟ್ಟಿದ್ರು, ಅವರನ್ನ ಸರಿಯಾದ ಅಧಿಕಾರವನ್ನು ನಿರ್ವಹಿಸಲಿಕ್ಕೆ ಬಿಟ್ಟಿರ್ಲಿಲ್ಲ, ಮಂತ್ರಿಯನ್ನ ಮಾಡ್ಲಿಕ್ಕೆ ಹಿಂದೇಟನ್ನ ಹಾಕಿದ್ರು. ಈ ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಈಗ ಅದೇ ರೀತಿ ಹೊರೆಯನ್ನ ಕೊಡ್ಲಿಕ್ಕೆ ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರೊಬ್ರು ಪ್ರಯತ್ನವನ್ನ ಪಡ್ತಿದ್ದಾರ? ಎಸ್, ಹೌದು ಅಂತ ಹೇಳ್ತಾ ಇದೆ ಈ ವರದಿ. ನೆಹರು ಓಲೇಕಾರ್ ಅವರು ಕಳೆದ ಬಾರಿ ಟಿಕೆಟ್ ತಪ್ಪಲಿಕ್ಕೆ 2023ರ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಲಿಕ್ಕೆ ಪ್ರಮುಖ ಕಾರಣ ಬಸವರಾಜ್ ಬೊಮ್ಮಾಯಿ ಅವರು ಅನ್ನೋ ಮಾತಿದೆ. ಆದ್ರಿಂದಾಗಿ ನೆಹರು ಓಲೇಕಾರ್ ಅವರು ಬಸವರಾಜ್ ಬೊಮ್ಮಾಯಿ ಯಾವುದೇ ಕಾರಣಕ್ಕೂ ಗೆಲ್ಲಬಾರ್ದು, ಇಲ್ಲಿ ಹಾವೇರಿಯಲ್ಲಿ ಬಸವರಾಜ್ ಬೊಮ್ಮಾಯಿ ಸೋಲ್ಬೇಕು, ನಾನು ಸೇಡು ತೀರಿಸಿಕೊಳ್ಳಲೇಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೈಗೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ರೂ ಕೂಡ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ಬದಲಾಗಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾವೇರಿಯಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನ ಗೆಲ್ಲಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ ಅನ್ನೋ ಮಾತಿದೆ. ಜೊತೆಗೆ ಕಳೆದ ಬಾರಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇವ್ರನ್ನ ಮಂತ್ರಿ ಮಾಡ್ಲಿಕ್ಕೂ ತುಂಬಾನೇ ಇದ್ ಮಾಡಿದ್ರು ಅನ್ನೋ ಒಂದು ಮಾತಿದೆ. ಇವೆಲ್ಲವನ್ನ ಇಟ್ಕೊಂಡು ಜೊತೆಗೆ 2023ರಲ್ಲಿ MLA ticket ಕೈ ತಪ್ಪಿಸಿದ್ದು ಇದೇ ಬಸವರಾಜ ಬೊಮ್ಮಾಯಿ. ಅವನಿಗೆ ನಾನು ಕೆಲಸವನ್ನ ಮಾಡ್ಬೇಕಾ? ಯಾವುದೇ ಕಾರಣಕ್ಕೂ ನಾನು ಅವನ ಪರವಾಗಿಲ್ಲ, ಬಸವರಾಜ್ ಏನ್ ನನ್ನ ಪ್ರಾಣ ಹೋದ್ರು ಸರಿ ನಾನು ಬಸವರಾಜ್ ಬೊಮ್ಮಾಯಿ ಪರವಾಗಿ ಕೆಲಸವನ್ನ ಮಾಡಲ್ಲ ಅಂತ ಹಠವನ್ನ ಹಿಡಿದು ಕೂತಿದ್ದಾರೆ ನೆಹರು ಓಲೇಕಾರ್. ಈ ಬಾರಿ ಕೂಡ ಕಳೆದ ಈ ಮೊದಲ ಹಂತದ ಚುನಾವಣೆ ಆಯಿತು ಕರ್ನಾಟಕದಲ್ಲಿ. ಆ ಮೊದಲ ಹಂತದ ಚುನಾವಣೆಯಲ್ಲೂ ಇದೇ ಸಮಸ್ಯೆ ಆಗಿತ್ತು. ಒಂದ್ ಕಡೆ ಈಶ್ವರಪ್ಪನ ಬಂಡಾಯ ತಲೆನೋವಾಯ್ತು, ಮತ್ತೊಂದ್ ಕಡೆ ಪ್ರತಾಪ್ ಸಿಂಹ ಅಲ್ಲೇ ಇಟ್ಕೊಂಡು ಒಲೆ ಕೊಟ್ರು, ಅದೇ ತರ ಸಿಟಿ ರವಿ, ಇವರೆಲ್ಲರೂ ಕೂಡ ಇದೆಲ್ಲದರ ಬಂಡಾಯದಿಂದ ನಲುಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಈ ಬಾರಿ 8 ದಾಟಲ್ಲ, ಮೊದಲ ಹಂತದ ಚುನಾವಣೆಯಲ್ಲಿ 6 ಸೀಟನ್ನು ಗೆಲ್ಲೋದು ಕಷ್ಟ ಅಂತ ಹೇಳ್ತಾ ಇರ್ಬೇಕಾದ್ರೆ ಎರಡನೇ ಹಂತದ ಚುನಾವಣೆಯಲ್ಲೂ ಕೂಡ ಇದೇ ಸಮಸ್ಯೆ ಆಗಿದೆ. ಒಂದ್ ಕಡೆ ಬೆಳಗಾವಿಗೆ ಹೋದ್ರೆ ಶೆಟ್ಟರ್ ನಿಲ್ಲಿಸ್ತಾರೆ, ಶೆಟ್ಟರ ಜಾಗದಲ್ಲಿ ಏಕಾಂಗಿ, ಮತ್ತೊಂದ್ ಕಡೆ ಪ್ರಹ್ಲಾದ್ ಜೋಶಿಗೆ ದಿಂಗಾಲೇಶ್ವರ ಶ್ರೀಗಳು ಹೊಡೆತವನ್ನ ಕೊಡ್ತಿದ್ದಾರೆ. ಹೀಗೆ ಅಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ರು ಏಟನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಹಾವೇರಿಯಲ್ಲಿ ಸ್ವತಃ ಬಸವರಾಜ ಬೊಮ್ಮಾಯಿ ಅವರಿಗೆ ಒಳ್ಳೆ ಬೀಳುತ್ತಾ, ಮತ್ತೊಂದ್ ಕಡೆ ಬಿ ಸಿ ಪಾಟೀಲ್ ಕೂಡ ಇರೋ ಕಾಲಿಗೆ ಬಿದ್ದು ಏನೇನೋ ಮಾಡಿ ಸಮಾಧಾನ ಮಾಡಿ ಬಂದ್ರು ಕೂಡ ಬಿ ಸಿ ಪಾಟೀಲ್ ಕೂಡ ಇಲ್ಲಿ ಬ್ಯಾಕ್ ಅಲ್ಲಿ ಶೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಬಿ ಸಿ ಪಾಟೀಲ್ ಕೂಡ ಅವರ ಪರವಾಗಿ ಅಷ್ಟೊಂದು ಅಂದ್ರೆ ಏನು ಪ್ರತಿ ಬಾರಿ ಚುನಾವಣೆಯಲ್ಲಿ ಎಫರ್ಟ್ ಆಗ್ತೈತೆ, ಎಫರ್ಟ್ ಹಾಕಿ ಕೆಲಸವನ್ನ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆ ನೆಹರು ಓಲೇಕರ್ ಅವರು ಓಪನ್ ಆಗಿ ಕಾಂಗ್ರೆಸ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷ ಬಂಡಾಯದ ಬೇಗುದಿಯಲ್ಲಿ ಬೇಯ್ತಾ ಇದೆ. ಸೊ ಯಾವ ರೀತಿ ಇದನ್ನ ಸಾಲ್ವ್ ಮಾಡಿ ಇವರು 20ನ ಗೆಲ್ತೇನೆ, 28ನ ಗೆಲ್ತೇನೆ ಅಂತ ಹೇಳ್ತಿದ್ದಾರಲ್ಲ, ಹೀಗೆ ಬಂಡಾಯ ಹೇಳ್ತಾ ಇದ್ರೆ ಇವರು 20ಅಲ್ಲ 8ರ ಗಡಿಯನ್ನ ದಾಟೋದು ಕಷ್ಟ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದೆ ವರದಿಗಳು ವೀಕ್ಷಕರೇ. ಸೊ ಇದ್ರ ಬಗ್ಗೆ ನೆಹರು ಓಲೇಕರ್ ಹೋಗೋದ್ರಿಂದ ಬಸವರಾಜ ಬೊಮ್ಮಾಯಿ ಕಷ್ಟ ಆಗ್ತದೆ. ಯಾಕೆಂದ್ರೆ ಹಾವೇರಿ ಬಿಜೆಪಿ ಭದ್ರಕೋಟೆ ಇದ್ದಂಗಿದೆ. ಅಲ್ಲಿ ಬಸವರಾಜ ಬೊಮ್ಮಾಯಿ ಸುಲಭವಾಗಿ ಗೆಲ್ತಾರ ಅಥವಾ ಇದರಿಂದ ಸೋಲನ್ನು ಅನುಭವಿಸ್ಬೇಕಾಗ್ತದ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.